ಸರ್ಕಾರದ ಎಕ್ಸ್ಪೆಂಡಿಚರ್ ಹೆಚ್ಚಾಗ್ತಾ ಇಲ್ಲ. ಹಿಂದಿನ ವರ್ಷ ಅವರು 1111111 lakh crore for government expenditure ಅಂತ ಯಾವುದೋ ಆಸ್ಟ್ರಾಲಜಿ ಇಟ್ಕೊಂಡು ಅನೌನ್ಸ್ ಮಾಡಿದ್ರು. ಆದ್ರೆ ಅದರಿಂದ ಒಂದು ದೊಡ್ಡ ಅಮೌಂಟ್ ಖರ್ಚು ಮಾಡಿಲ್ಲ. ಎಲೆಕ್ಷನ್ ಇದ್ದು ಖರ್ಚು ಮಾಡೋಕ್ಕಾಗಲ್ಲ. ಎಲೆಕ್ಷನ್ಗೂ ಅನೌನ್ಸ್ ಪ್ರಾಜೆಕ್ಟ್ಸ್ಗೂ ಏನ್ ಸಂಬಂಧ? ಏನಾಗ್ತಾ ಇದೆ ಅಂತಂದ್ರೆ, ಈ ಸರ್ಕಾರ ಮುಂದಿನ ವರ್ಷ ನೋಡಿ, ನೀವು ಬಜೆಟ್ಗಿಂತ ಮುಂಚೆ ಈ ಒಂದು ನಾನು ನಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಬಜೆಟ್ ಶುರು ಮಾಡಕ್ ಮುಂಚೆ ಏನ್ ಅನೌನ್ಸ್ ಮಾಡಿದ್ರು, ಎಷ್ಟು ಆಕ್ಚುಲಿ ಖರ್ಚು ಮಾಡಿದ್ರು, ಅದನ್ನ ಒಂದು ಪ್ಯಾಟರ್ನ್ ನೋಡ್ಬೇಕು ನಾವು. ಏಕೆಂದ್ರೆ ಬಜೆಟ್ ದಿವಸ ಅನೌನ್ಸ್ ಮಾಡ್ತಾರೆ, ಅದಾದ್ಮೇಲೆ ಏನು ಆಗೋದು ಇಲ್ಲ, ಡೀಟೇಲ್ಸ್ ನೋಡಿದ್ರೆ ಏನು ಇರೋದು ಇಲ್ಲ, ನಿಜ ಹೇಳ್ಬೇಕು ಆ ತರ ಒಂದು. ಸೊ ಖರ್ಚು ಮಾಡಿಲ್ಲ. ಇನ್ನೊಂದೇನು ಅಂತಂದ್ರೆ, ಆಯ್ತು ನಿಮ್ ಕೈಲಿ ಆಗದೆ ಇದ್ರೆ ಸ್ಟೇಟ್ ಗವರ್ಮೆಂಟ್ಸ್ ಆದ್ರೂ ಕೊಡಿ. ಅದು ಗವರ್ಮೆಂಟ್ ಎಕ್ಸ್ಪೆಂಡಿಚರ್ ಅಂದ್ರೆ ಸ್ಟೇಟ್ ಗವರ್ಮೆಂಟ್ಸ್ ಸೇರತ್ತೆ ಅದರಲ್ಲಿ, ಅದು ಕೊಡಕ್ ರೆಡಿ ಇಲ್ಲ. ಬರೀ ಇದು ಸಾಲ ಕೊಡ್ತೀವಿ, ಇನ್ನೊಂದು ಇದ್ ಮಾಡ್ತೀವಿ, ಬಟ್ ನಿಮ್ಗೆ ದೊಡ್ಡ ಗ್ರಾಂಟ್ಸ್ ಹೆಚ್ಚು ಮಾಡ್ತೀವಿ, ನೀವು ಗ್ರೌಂಡ್ ನಲ್ಲಿ ಇರುವಂತ ಸ್ಟೇಟ್ ಗವರ್ಮೆಂಟ್ಸ್ ನೀವು ಒಳ್ಳೆ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಎಕ್ಸ್ಪೆಂಡಿಚರ್ ಅಂತಂದ್ರೆ ಅದ್ ಮಾಡ್ಕೊಡ್ತಾ ಇಲ್ಲ. ಅದೇ ತರ ಎಕ್ಸ್ಪೋರ್ಟ್ಸ್ ಕಮ್ಮಿ ಆಗ್ತಾ ಇವೆ. ಬರೀ ಇವಾಗ ನಮ್ಮ ಬೆಂಗಳೂರು ಅಂತ IT exports ಅವೇ ನಮ್ಮನ್ನ ನೋಡ್ಕೋತಾ ಇರೋದು. ಅದ್ರ ಜೊತೆ ಇಂಪೋರ್ಟ್ಸ್ ಹೆಚ್ಚಾಗ್ತಾ ಇವೆ. ಚೈನಾ ಏನು ನಾವು ಟಿಕ್ ಟಾಕ್ ಬ್ಯಾನ್ ಮಾಡಿದೀವಿ ಅಂತೆಲ್ಲ ಶುರು ಮಾಡಿ, ಇದು ಚೈನಾನ ನಾವು ಪಾಠ ಕಲಿಸ್ತೀವಿ ಅಂತ ಚೈನಾಗೆ ನಮ್ಮ ಅವರಿಂದ ನಾವು ಇಂಪೋರ್ಟ್ಸ್ 83% ಹೆಚ್ಚಾಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೆಟ್ ಎಕ್ಸ್ಪೋರ್ಟ್ಸ್ ಹೆಚ್ಚಾಗ್ತಾ ಇಲ್ಲ. So C plus I plus G plus net exports are not rising, and therefore GDP growth will stagnate if not collapse. ಈ ಸಂದರ್ಭದಲ್ಲಿ ನೀವು ಫೈನ್ ಪ್ರಿಂಟ್ ಓದಿದ್ರೆ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ ನಾಮಿನಲ್ ಗ್ರೋತ್ 10.1% ಆಗುತ್ತೆ, ಇನ್ಫ್ಲೇಷನ್ ಕಮ್ಮಿ, 10.1% is low, inflation ಕಮ್ಮಿ ಮಾಡಿದೀವಿ, ಸೊ 6.3% ಆಗುತ್ತೆ. 2 ವರ್ಷ ಹಿಂದೆ 8.2% ಇತ್ತು, ಈ ವರ್ಷ 6.4 ಆಗಿದೆ, ಮುಂದಿನ ವರ್ಷ 6.3 ಆಗತ್ತೆ ಅಂತ ನಮಗೊಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಇದು ಸಾಲದು, ನಮ್ಮ ಮಕ್ಕಳಿಗೆ ನಮ್ಮ ಡೆಮೋಗ್ರಾಫಿಕ್ ಡಿವಿಡೆಂಡ್ ನಮ್ಗೆ ಬೇಕು ಅಂತಂದ್ರೆ ಇದು ಸಾಲದು. ಇದು ಬಹಳ ಮೋಸ, ನಮ್ ಜನರಿಗೆ ಮೋಸ, ನಮ್ ದೇಶಕ್ಕೆ ಮೋಸ.
ಅದ್ರ ಮೇಲೆ ಇವೆಲ್ಲ ನಡಿಬೇಕು, ಎಕ್ಸ್ಪೋರ್ಟ್ಸ್ ನಡಿಬೇಕು ಅಂತಂದ್ರೆ ಪ್ರಪಂಚದಲ್ಲಿ ಏನೇನೋ ದೊಡ್ಡ ದೊಡ್ಡ ಬದಲಾವಣೆಗಳಾಗ್ತಾ ಇವೆ. ಡೊನಾಲ್ಡ್ ಟ್ರಂಪ್ ಅವರು ಪ್ರೆಸಿಡೆಂಟ್ ಆದ್ಮೇಲೆ ಏನೇನೋ ಹುಚ್ಚು, ಬ್ರಿಕ್ಸ್ ಎಕಾನಮೀಸ್ ಎಲ್ಲ ಸೇರಿ ಒಂದು ಹೊಸ ಕರೆನ್ಸಿ ಶುರು ಮಾಡ್ತಾ ಇದ್ದಾರೆ, ಅವ್ರು ಪಾಠ ಕಲಿಸ್ಬೇಕು ಅಂತ ಏನೋ ಒಂದು ಡೈಲಾಗ್ ಹೊಡಿತಾರೆ. ಯಾರು ನಾವು ಚೈನಾ ಒಂದು ಹೊಸ ಕರೆನ್ಸಿ ಶುರು ಮಾಡಕ್ ಸಾಧ್ಯ ಇಲ್ಲ, ಏನೋ ಮಾತಾಡ್ತಾರೆ ಬಿಡಿ. ಅದ್ ಬಿಟ್ಟು ಇವಾಗ ಆಗ್ಲೇ ಶುರು ಮಾಡಿದ್ದಾರೆ. ಟ್ಯಾರಿಫ್ಸ್ ಹಾಕ್ತೀವಿ ಚೈನಾ ಮೇಲೆ, ಕೆನಡಾ ಮೇಲೆ, ಮೆಕ್ಸಿಕೋ ಮೇಲೆ ಅಂತ ಆಗ್ಲೇ ಶುರು ಮಾಡಿಬಿಟ್ಟಿದ್ದಾರೆ. ಇಂಥ ಒಂದು ವಾತಾವರಣದಲ್ಲಿ ನಮ್ಮ ಎಕ್ಸ್ಪೋರ್ಟ್ಸ್ ಹೆಚ್ಚಾಗತ್ತೆ ಅಂತ ನಮಗೆ ಅಷ್ಟು ನಂಬಿಕೆ ಇಲ್ಲ. ಬಹಳ ಕೆಲಸ ಮಾಡಬೇಕು. ಈ ಒಂದು ಏನ್ ಲೆವೆಲ್ ಇದೆ ಅದನ್ನ ಮೇಂಟೈನ್ ಮಾಡಕ್ ಬಹಳ ಕೆಲಸ ಮಾಡಬೇಕಾಗತ್ತೆ. ಇದೆಲ್ಲ ಜೊತೆ ನೀವು ಇವಾಗ ಮಿಡಲ್ ಕ್ಲಾಸ್ ಟ್ಯಾಕ್ಸ್ ಪೇಯರ್ಸ್ಗೆ ಬೆನಿಫಿಟ್ ಆಯ್ತು ಅಂತ ನಾವೆಲ್ಲ ಒಪ್ಕೊಳ್ತೀವಿ, ನಿಮ್ಮೆಲ್ಲರಿಗೂ ಆಗಿರ್ಬೋದು. ಆದ್ರೆ ಎಲ್ಲೆಲ್ಲಿ ಆಗಿಲ್ಲ ಅಂತ ನೀವು ಯೋಚನೆ ಮಾಡಬೇಕು. ಎಲ್ಲೆಲ್ಲಿ ಕಟ್ಸ್ ಆಗಿವೆ, ಎಲ್ಲೆಲ್ಲಿ ಅನೌನ್ಸ್ ಮಾಡಿ ಖರ್ಚು ಮಾಡಿಲ್ಲ, ಎಲ್ಲಿ ನಾವು ನಮ್ಮ ಹ್ಯೂಮನ್ ಕ್ಯಾಪಿಟಲ್, ನಮ್ಮ ಜನ, ಅವರ ಸ್ವಾಸ್ಥ್ಯ, ಅವರ ಶಿಕ್ಷಣ, ಅವರ ಡೆವಲಪ್ಮೆಂಟ್ ಬಗ್ಗೆ ನಾವು ಇನ್ವೆಸ್ಟ್ ಮಾಡ್ತಾ ಇದೀವೋ ಇಲ್ಲೋ ಅಂತ ನೀವು ನೋಡ್ಬೇಕು. ನೋಡಿದಾಗ ಪ್ರತಿ ಒಂದು ಸೆಕ್ಟರ್ನಲ್ಲಿ ಕಮ್ಮಿ ಆಗಿದೆ. ಇದು ಹೆಲ್ತ್ನಲ್ಲಿ ಏನ್ ಅನೌನ್ಸ್ ಮಾಡಿದ್ರು ಅದಕ್ಕಿಂತ ಕಮ್ಮಿ ಖರ್ಚು ಮಾಡಿದ್ದಾರೆ. ಎಜುಕೇಶನ್ಗೆ ಅದು 11,000 ಕೋಟಿ ಕಮ್ಮಿ ಖರ್ಚು ಮಾಡಿದ್ದಾರೆ. ಸೋಷಿಯಲ್ ವೆಲ್ಫೇರ್ಗೆ 10,000 ಕೋಟಿ ಖರ್ಚು ಕಮ್ಮಿ ಮಾಡಿದ್ದಾರೆ. ಅಗ್ರಿಕಲ್ಚರ್ ಅದ್ರ ಬಗ್ಗೆ ಇದು ಮಾರ್ಜಿನಲ್ ಇದು ಮಿನಿಮಮ್ ಸಪೋರ್ಟ್ ಏನು ಇಲ್ವೇ ಇಲ್ಲ ಬಜೆಟ್ನಲ್ಲಿ ಈ ಸತಿ. ಅಗ್ರಿಕಲ್ಚರ್ಗೆ 11,000 ಕೋಟಿಯಷ್ಟು ಕಮ್ಮಿ ಮಾಡಿದ್ದಾರೆ. ರೂರಲ್ ಡೆವಲಪ್ಮೆಂಟ್ಗೆ 75,000 ಕೋಟಿ ಕಮ್ಮಿ ಮಾಡಿದ್ದಾರೆ. ಸೊ ಇದೆಲ್ಲ ಅನೌನ್ಸ್ ಮಾಡ್ತಾರೆ, ಖರ್ಚು ಮಾಡೋದಿಲ್ಲ. ಆ ತರ ಒಂದು ಪರಿಸ್ಥಿತಿ. ಅದೇ ತರ ನಮಗೆ ಯಾರು ಡಿಸ್ಅಡ್ವಾಂಟೇಜ್ ಸೆಕ್ಷನ್ಸ್ ನಾವು ಅವ್ರಿಗೆ ಒಂದು ಮುಂದೆ ಹೋಗಬೇಕು, ಒಂದು ಪ್ರೋತ್ಸಾಹ ಕೊಡಬೇಕು, ಒಂದು ಬೆಂಬಲ ಕೊಡಬೇಕು ಅಂತ ಇದೀವಿ, ಆ ಕಾರ್ಯಕ್ರಮಗಳೆಲ್ಲ ಕಟ್ ಮಾಡಿದ್ದಾರೆ. ಯಾವುದು ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ ಅಂತ ಅದು ಒಂದು 2,000 ಕೋಟಿ ಅನೌನ್ಸ್ ಮಾಡಿದ್ರು. ಈ ಸತಿ ಅನೌನ್ಸ್ ಖರ್ಚು ಮಾಡಿರೋದು 800 ಕೋಟಿ. Young Achiever Scholarship for OBCs ಅಂತ ಇದೆ, and EBCs and denotified tribes ಅಂತ, ಅದು 500 ಕೋಟಿ ಕಮ್ಮಿ ಮಾಡಿದ್ದಾರೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದ್ರಲ್ಲಿ ನಿಮ್ಗೆ ಏನಾಗಿದೆ ಸ್ವಾಮಿ? ಇದೆಲ್ಲ ಚಿಲ್ಲರೆ, ಅದ್ರ ಪರಿಣಾಮ ಅಷ್ಟು ಹೆಚ್ಚಾಗಿರುತ್ತೆ. ಆದ್ರೆ ಅವನ್ನೆಲ್ಲ ಕಟ್ ಮಾಡಿದ್ದೀರಾ. Post matric scholarships for Dalits cut by nearly 1,000 crores. Okay, program for development of STs cut by some 800 crores. ಏನಕ್ಕೆ? ಏನ್ ಮಾಡಿದ್ದಾರೆ ನಿಮಗೆ? ವೋಟ್ ಹಾಕಿದ್ದಾರೆ, ಅದೇ ಆಗಿರೋ ಸಮಸ್ಯೆ.